ಎಲ್ರಿಗೂ ನಮಸ್ಕಾರ. ನಾನು Soumya. Welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವು ವರ್ಷಕ್ಕೆ ಒಂದು ಸರಿನಾದ್ರು ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಸೊ ಹಾಗೆಯೇ ಈ ವರ್ಷವೂ ಕೂಡ ಧರ್ಮಸ್ಥಳಕ್ಕೆ ಹೊರಟಿದ್ವಿ. ಇದು ಸಮ್ಮರ್ ಹಾಲಿಡೇಸ್ ಟೈಮಲ್ಲಿ. ಆ ಟೈಮು ತುಂಬ ಬಿಸಿಲಿತ್ತು. ಅದರಲ್ಲೂ ಧರ್ಮಸ್ಥಳ ಸುಬ್ರಹ್ಮಣ್ಯ ಅಂತೂ ಕೇಳೋದೇ ಬೇಡ, ತುಂಬ ಬಿಸಿಲಿರುತ್ತೆ. ಬೆಸ್ಟು ಅಕ್ಟೋಬರ್ ರಜದಲ್ಲಿ ಹೋಗೋದು ಬೆಸ್ಟು. ಆ ಟೈಮಲ್ಲಿ ಸ್ವಲ್ಪ ಬಿಸಿಲು ಕಡಿಮೆ ಇರುತ್ತೆ.
ಅದಾ ಅದು ಬೇಕು ತಗೊಳ್ಳಿ. ಏನೋ ಗೊತ್ತಿಲ್ಲ, ಇದು ಸೋಡಾ ಇದ್ರೊಳಗೆ ಹಾಕೊಟ್ಟವ್ರೆ. ಹಿಡ್ಕೊಳ್ಳಿ, ಇದು ಮಡಿಕೆಯ ಕುಡೀರಿ, ಟೇಸ್ಟ್ ಹಾಗೆ ಕುಡಿಯೋಕೆ ಕುಡೀರಿ.
ಕುದೀತೈತೆ. ಅಲ್ಲ, ಕುದೀತೈತೆ.
ಸೋಡಾ ರೀ.
ಮಸಾಲೆ ಎಲ್ಲ ತಿನ್ಬಾರ್ದು.
ನೋಡಿ, ಮಸಾಲೆ ಇದ್ರೆ ಬೇಡ.
ಇದೆ.
ಚೆನ್ನಾಗಿ
ತಗಸ್ತಾನೆ.
ನಿಧಾನ ಕುಡಿ. ಚಂತ.
ಸ್ವಲ್ಪ ತಗೊಳ್ಳಿ.
ಇಲ್ಲ ಇಲ್ಲ, ಇದು ಯಾರ್ದು ಯಾರ್ದು ಇದು?
ದಾರಿ ಮಧ್ಯದಲ್ಲಿ ನಾವು ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂತ ಗಾಡಿ ನಿಲ್ಲಿಸಿದ್ವಿ. ಬಟ್ ಎಲ್ಲರೂ ಕುಡಿತಾರೆ ಸೋಡಾನ ಅಂತ ನಾವು ಟ್ರೈ ಮಾಡಿದ್ವಿ. ಬಟ್ ಇಷ್ಟ ಆಗಲಿಲ್ಲ ನಮಗಂತೂ, ಸ್ವಲ್ಪನೂ ಇಷ್ಟ ಆಗಲಿಲ್ಲ ಅದು ಸೋಡಾ.
ಚೆನ್ನಾಗಿದ್ಯಾ?
ಪಾನಿಪುರಿ ತರ.
ನಾವು ಧರ್ಮಸ್ಥಳ ರೀಚ್ ಆಗಿದ್ದ ಟೈಮು 2:30 ಆಗಿತ್ತು. ಸೊ ಆವಾಗ ಕ್ಲೋಸಿಂಗ್ ಟೈಮು, ದರ್ಶನನೂ ಕ್ಲೋಸ್ ಮಾಡೋ ಟೈಮು. ಬಟ್ ನಮ್ಮ ಪುಣ್ಯಕ್ಕೆ ನಾವು ಧರ್ಮಸ್ಥಳ ರೀಚ್ ಆಗಿದ ತಕ್ಷಣ ನಾವು ಡೈರೆಕ್ಟಾಗಿ ದರ್ಶನಕ್ಕೆ ಹೋದ್ವಿ. ಬೇಗನೆ ದರ್ಶನ ಆಯಿತು. ನಾವೇ ಕೊನೆಯದಾಗಿ ದರ್ಶನ ಮಾಡಿದ್ದು. ಕೊನೆಯಲ್ಲಿ ಮಂಗಳಾರತಿ ಮಾಡಿ ಡೋರ್ ಕ್ಲೋಸ್ ಮಾಡ್ತಾರೆ ಅನಿಸುತ್ತೆ. ಮಂಗಳಾರತಿ ಮಾಡ್ತಾಯಿದ್ರು ಕೊನೆ, ನಾವೇ ಹೋಗಿ ದರ್ಶನ ಮಾಡಿದ್ದು. ತುಂಬ ಖುಷಿಯಾಯಿತು. ನಾವು ಮತ್ತೆ ಅಲ್ಲಿ ಸ್ಟೇ ಆಗಿಬಿಟ್ಟು ಅವತ್ತೊಂದು ನೈಟ್ ಸ್ಟೇ ಆಗ್ತೀವಿ. ಸ್ಟೇ ಆಗಿ ಮತ್ತೆ ದರ್ಶನ ಮಾಡ್ಕೊಂಡು ನೈಟು ಬೆಳಗ್ಗೆ ಮತ್ತೆ ಇನ್ನೊಂದು ಸರಿ ದರ್ಶನ ಮಾಡಿ.
ಇದು ಮಧ್ಯಾಹ್ನದ ಊಟಕ್ಕೆ ಅಂತ ನಾವು ಕೂತಿದ್ದೀವಿ. ಮತ್ತು ಸಂಜೆಯವರೆಗೂ ನಾವು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಬಂದು ಮತ್ತು ಸಂಜೆ ದರ್ಶನ ಮಾಡಿದ್ವಿ. ಆ ಟೈಮಲ್ಲಿ ಪ್ರಸಾದಗಳನ್ನ ತಗೊಂಡು ಇಟ್ಕೊಂಡ್ವಿ. ಏಕೆಂದರೆ ಬೆಳಗ್ಗೆ ಟೈಮ್ ತುಂಬ ರಶ್ ಆಗುತ್ತೆ, ಪ್ರಸಾದ ತೊಗೊಳಕ್ಕಾಗಲ್ಲ ಅಂತ. ಅದಾದಮೇಲೆ ಇಲ್ಲಿ ಸಂಜೆ ಟೈಮ್ ಹೋದಾಗ ಆನೆ ಬರುತ್ತೆ ಇಲ್ಲಿ ಸ್ಪೆಷಲ್ಲೇ ಅದು.
ಆಮೇಲೆ ಹೋಗೋಣ ಸುಮ್ಮನೆ ದೇವಸ್ಥಾನಕ್ಕೆ. ವೇಟು ಏನ ನೀರು ತಿನ್ನು. ಹಾಂ, ಹಾಂ, ನಿಂತ್ಕೊ.
ಆಮೇಲೆ ಬೆಳಗ್ಗೆ ಎದ್ದು ಎದ್ದು ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲರೂ ಕೂಡ ಒಂದೊಂದು ಲೋಟ ಕಾಫಿ ಮತ್ತು ಟೀ ತೊಗೊಂಡು ಕುಡಿದ್ಬಿಟ್ಟು ಅಲ್ಲಿಂದ ದರ್ಶನಕ್ಕೆ ಮತ್ತೆ ಹೊರಟ್ವಿ.
ತಡಿ, ಇಡು ಇಡದು.
ದರ್ಶನ ಮುಗಿಸ್ಕೊಂಡು ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ.
ತಗೊಳ ಋತಿಕ. ಹಾಂ ಹಾಂ, ಅಲ್ಲಿ ನಿಲ್ಸಿ, ತಗೊಬರ್ತೀನಿ. ಕೂತ್ಕೋ. ಆ ಕಡೆ ಕಾಲು ಹಾಕು, ಕಾಲು ಆ ಕಡೆ ಹಾಕು. ಋತಿಕ ಕೂತ್ಕೋ. ಚೆನ್ನಾಗಿದ್ಯಾ? ಚೆನ್ನಾಯ್ತಾ? ಅದು ಮಿಕ್ಸ್ ಮಾಡ್ಕೊ.
ನಾವು ಸುಬ್ರಹ್ಮಣ್ಯ ತಲುಪಿದಾಗ ಮಧ್ಯಾಹ್ನ ಆಗಿತ್ತು. ಬೆಳಗ್ಗೆ ಧರ್ಮಸ್ಥಳದಲ್ಲಿ 11 ಗಂಟೆಗೆ ಊಟ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಮಧ್ಯಾಹ್ನ ಊಟಕ್ಕೆ ಕಾಯಲಿಲ್ಲ, ನಾವು ಬೇಗನೆ ದರ್ಶನ ಮುಗಿಸ್ಕೊಂಡು ತಿಂಡಿ ತಿನ್ಕೊಂಡು ಹೊರಗಡೆ ನಾವು ಹೊರಟ್ಬಿಟ್ವಿ. ತುಂಬ ಬಿಸಿಲಿತ್ತು ಸುಬ್ರಹ್ಮಣ್ಯದಲ್ಲಿ, ತುಂಬ ರಶ್ಶೂ ಇತ್ತು, ದರ್ಶನವೂ ಕೂಡ ನಮಗೆ ಸ್ವಲ್ಪ ಲೇಟ್ ಆಯಿತು. ಅದಾದಮೇಲೆ ನಾವು ಕುಮಾರಧಾರಾಗೆ ಬಂದ್ಬಿಟ್ಟು ಮಕ್ಕಳಿಗೆ ಸ್ವಲ್ಪ ನೀರಲ್ಲಿ ಆಟ ಆಡ್ಸೋಣ ಅಂದ್ಬಿಟ್ಟು ಮಕ್ಕಳಿಗೆ ನೀರಲ್ಲಿ ಆಟ ಆಡಿಸ್ತಾ ಇದ್ವಿ. ಆಟ ಆಡ್ಸಾದ್ಮೇಲೆ ನಾವು ಅಲ್ಲಿಂದ ಹೊರಟಿದ್ದು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಬೇಗನೆ ಅಂತೂ ದರ್ಶನ ಆಗಲಿಲ್ಲ, ಯಾಕೆಂದರೆ ತುಂಬ ಜನ ರಶ್ ಇದ್ರಿಂದ ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ಮತ್ತೆ
ಏ ಏ ಹಿಂಗೆ ಬಾ.
ಧರ್ಮಸ್ಥಳ ಜರ್ನಿ ಅಂದ್ರೆ ಒಂದು ಖುಷಿ. ಯಾಕಪ್ಪ ಅಂದರೆ ತುಂಬ ಸೀನರಿ ತುಂಬ ಚೆನ್ನಾಗಿರೋದ್ರಿಂದ ಜರ್ನಿ ಮಾಡೋದೇ ಗೊತ್ತಾಗಲ್ಲ. ತುಂಬ ಗ್ರೀನರಿ ಇರುತ್ತೆ. ಆ ಕಾಡು ಮಧ್ಯ ಬೆಟ್ಟದ ಮಧ್ಯೆ ಹೋಗೋದೇ ಒಂದು ಖುಷಿ ಆಗುತ್ತೆ. ತುಂಬ ಸೈಲೆಂಟ್ ಆ್ಯಂಡ್ ಮನಸ್ಸಿಗೆ ಏನೋ ಒಂದು ಖುಷಿ ಅನಿಸುತ್ತೆ ಆ ಜರ್ನಿ, ಆ ವಾತಾವರಣ ಯಾವಾಗಲೂ.
ಸುಬ್ರಹ್ಮಣ್ಯದಲ್ಲಿ ನಾವು ಮೇನ್ ದೇವ್ರ ದರ್ಶನ ಮುಗಿಸ್ಕೊಂಡು ಅದಾದಮೇಲೆ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಒಂದು ಪಕ್ಕದಲ್ಲಿ ಒಂದು ಪಾರ್ಕ್ ಇದೆ, ಇದೇ ಆ ಪಾರ್ಕು. ಆ ಪಾರ್ಕ ಒಳಗಡೆ ಯಾವುದೇ ರೀತಿಯಾದಂಥ ನಾವು ಆದಿ ಸುಬ್ರಹ್ಮಣ್ಯನ ದರ್ಶನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮುಗಿಸ್ಕೊಂಡು ಇಲ್ಲಿ ಯಾವುದೇ ರೀತಿಯಾದಂಥ ನಾಗದೋಷ ಇದ್ದರೆ ಪೂಜೆ ಮಾಡ್ತಾರಲ್ಲ, ಆ ಸ್ಥಳನೂ ಕೂಡ ನಾವು ನೋಡಿಕೊಂಡು. ಮಳೆಗಾಲದಲ್ಲಿ ಇಲ್ಲಿರುವಂಥ ನದಿ ತುಂಬಿ ಇರುತ್ತೆ, ಬಟ್ ಇವಾಗ ತುಂಬ ನೀರಿರಲಿಲ್ಲ, ಬೇಸಿಗೆ ಕಾಲ ಆಗಿರೋ.